ಹಿಂದೆರಡದಲ್ಲಿ ಸೋತು ಓಡಿದ ಹಂದೆ, ಏ ಹಂದೆಯೋ ನಡೆ ಬಂದೆ ಏತಕ್ಕೆ? ಹೊಂದಲಿಳಿಯಲು ಬಿಡಲು ಕೆಣಕಲು ಕೊಂದು ಕಳೆವೆ.
ಏ ಆವತ್ತು ಒಂದು ಹೆಣ್ಣು ಬಂದಿತ್ತು
ಹೇ,
ಇವತ್ತೊಂದು ಗಂಡು ಜೋಕರ ಬಂತು. ಹೌದು, ಅದು ಓಡಿ ಹೋಯ್ತಿದ್ದು ಬಂತು ಹೇಗೆ?
ಅಲ್ಲ, ಆ ಹೆಣ್ಣು ಓಡಿ ಹೋಯ್ತೇನು. ಇದು ಇವರಲ್ಲಿ ಹಾಗೆ ಅಲ್ಲ, ಇದು ಯಾರ್ಯಾರ್ದೋ ಜೊತೆ ಓಡಿ ಹೋಗುದಲ್ಲ.
ಹಾ, ಹೌದೌದು, ಹೆಚ್ಚಿಗೆ ನಮ್ಮ ಜೊತೆ ಓಡಿ ಹೋಗುದು.
ಆ ಮಟ್ಟಿಗೆ ನಾವು ಅಡ್ಡಿಲ್ಲ.
ಯಾರು ಓಡಿ ಹೋಗುದು?
ಯಾರ್ಯಾರ ಜೊತೆಗೋ ನಿಮ್ದು ಆ ಪ್ರಕರಣ ಇಲ್ಲ. ಏನೇ ಇದ್ರೂ ಪ್ರಕರಣ ಹೊರಬದಿ ಬ್ಯಾಡ್ದಿದ್ ಮಾಡ್ಕೊಂಡು ಮನೆಗೆ ಬರೋದು.
ಅಲ್ಲ, ನಮ್ದು ಹಾಗೆ, ನಮ್ದು ಗುಟ್ಟು ಏನೇ ಇದ್ರು ಮನೆ ಒಳಗೆ ಇರ್ತದೆ.
ಎಂತ ಗುಟ್ಟು ಮನೆ ಒಳಗೆ ಇರ್ತದೆ?
ನಿಮ್ದು ಹಾಗೆ ದಾರಿ ಬದಿಯಲ್ಲಿ ಹೊಡೆದಾಟ ಬಡದಾಟ ಮಾಡುವುದಿಲ್ಲ ನಾವು.
ಹೊಡೆದಾಟ ಮಾಡಿಸುವುದಾರು ನಿಮ್ಮಂತ ಪಾಪಿ ಮಕ್ಕಳೇ.
ನಾವೇ ಮಾಡಿಸುದು.
ಆದ್ರೆ ಒಂದು ತಿಳ್ಕೊಳ್ಳಿ, ನೀವು ನಿಮ್ಮಂತವರ ಮುಂದೆ ಬಂದು ಹಿಂದೂಗಳ ಮಧ್ಯೆ ಅವರವರಿಗೆ ಬೆಂಕಿ ಇಡುವ ಪ್ರಸಂಗ ಬಂದ್ರೆ ಒಂದು ತಿಳಿದುಕೋ, ನಮ್ಮಲ್ಲಿದ್ದವರು ಆ ಪಕ್ಷ ಈ ಪಕ್ಷ, ನಮ್ದೊಂದ್ ದೇವರು ನಿಮ್ದೊಂದ್ ದೇವರು ಅಂತ ಜಗಳ ಆಡಬಹುದು.
ಎಂತದ್ದು? ಹಾ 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 ಹಾ
ಒಂದೊಮ್ಮೆ ಕುಡಿಯುವ ನೀರಿಗೋ ಉಣ್ಣುವ ಅನ್ನಕ್ಕೋ ತಾಯಿಗೋ ತಾಯಿ ನಾಡಿಗೋ ಅನ್ಯಾಯವನ್ನು ಎಸಗುವುದಕ್ಕೆ ನಿಮ್ಮಂತವ್ರು ಬಂದ್ರೆ ಹಿಂದೂಗಳೆಲ್ಲ ನಾವು ಒಂದೇ ತಾಯಿಯ ಮಕ್ಕಳು ಅಂತ ತೋರಿಸಿ ಕೊಡ್ತಾ ಇದ್ರೆ ಮತ್ತೆ ಯಾಕೆ?
ಹಾ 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 ಹಾ. ಇದು ನಮಗೆ ಗೊತ್ತಿಲ್ಲ.
ಇದು ಒಂದು ಕೆಲಸ ಮಾಡ್ತದೆ, ಜಗಳ ಮಾಡಿ ತೆಗಿತದೆ.
ಯಾರ ಇವ್ರದ್ದು ಹೀಗೆ ಹೇಳಿ ಹೇಳಿ ಜೀವಮಾನ ತೆಕ್ಕೊಂಡಿತ್ತು.
ಹೌದು, ಹಾ, ನಮ್ಗೆ ಗೊತ್ತಿಲ್ಲ, ನಾವು
ಏನ್ ನಮಗೂ ಗೊತ್ತಿಲ್ಲ ಇವ್ರದ್ದು ಕತೆ. ಮತ್ತೆ
ಏನ್ ಗೊತ್ತುಂಟು?
ಹೇಳೋದು ಬೇಡ ಸಾಯ್ತು.
ಏನ್ ಗೊತ್ತುಂಟು?
ಹಾ ಹಾ,
ಅವನೇ ಹೇಳಿತ್ತು ಅವನು ಬಾಯಲ್ಲಿ, ನಮ್ದು ಅದು ದೇವರು, ಇದು ದೇವರು,
ನಮ್ದು ಹಾಗೆ ಇಲ್ಲ, ಒಂದೇ ದೇವರು. ಅರೇ ಅಲ್ಲ ಅಕ್ಬರ್.
ನಮ್ದು ಅದು ಪಕ್ಷ, ಇದು ಪಕ್ಷ.
ಯಾಕೆ ಕೇಳು?
ಹಾ,
ನಿಮ್ಗೆ ಒಂದೇ ದೇವರು, ನಮಗೆ ಹಲವು ದೇವರು ಯಾಕೆ ಕೇಳು? ಹಿಂದೂಗಳು ನಾವು.
ನೀವೊಂದು ಉಪಕಾರ ಮಾಡಿ, ನಿಮ್ಮದು ಪಕ್ಷ ಎಷ್ಟೇ ಒಳ್ಳೆ ಮಾಡ್ಕೊಳ್ಳಿ, ಒಂದು 5-6 ಪಕ್ಷ ಮಾಡ್ಕೊಳ್ಳಿ, ಬೇಸರ ಇಲ್ಲ.
ವಿಷ ತಡಿಯ ಯಾವುದು? ಹ ಹ
ಅದರಲ್ಲಿ ಒಳ್ಳೆ ಪಕ್ಷ ಯಾವುದು ಅಂತ ಆಯ್ಕೆ ಮಾಡ್ಕೊಳ್ಳಿ.
ಅವ್ರದ್ದು ಅದಿಲ್ಲ.
ಅದು ಇಲ್ಲ,
ಇವ ಅಲ್ಲಿಗೆ ಹಾಕ್ತದೆ ಅಂತ ಅವ ಇಲ್ಲಿಗೆ ಹಾಕುದಿಲ್ಲ. ಅದು ಎಲ್ಲ ಪಕ್ಷ ಲಗಡಿ ಎದ್ದು ಹೋಗ್ತದೆ.
ಇವ ಅಲ್ಲಿಗೆ ಹಾಕಿದ್ರೆ ಅವ ಇಲ್ಲಿಗೆ ಹಾಕುದಿಲ್ಲ, ಎಲ್ಲ ಒಟ್ಟು ಸೇರಿ ಬಂದು ನಿಮ್ಗೆ ಹಾಕ್ತಾರೆ. ಜಾಗ್ರತೆ ಮಾಡ್ಕೊಳ್ಳಿ.
ನಾವು ಹಾಕ್ಲಿಕ್ಕೆ ಕೊಡುದಿಲ್ಲ.
ಏ
ಇದನ್ನ ತೆಗಿಲ್ಲ.
ಏ ಏನಂದ್ರೆ ನೀವು ನಿಮಗೆ ಒಂದೇ ದೇವರು, ಹಿಂದೂಗಳಿಗೆ ಹಲವಾರು ದೇವರ.
ಹೌದು,
ವಿಶಾಲವಾದಂತ ಮನಸ್ಥಿತಿಯನ್ನು ಹೊಂದಿದವರು ಹಿಂದೂಗಳು.
ಹಾ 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 ಹಾ
ದೇವರು ಮಾತ್ರ ಹಲವಲ್ಲ, ಹಲವು ಜಾತಿಯವರು ಬರಲಿ, ಹಿಂದೂಗಳೇ ಬರಲಿ, ನಿಮ್ಮಂತ ಮುಸಲ್ಮಾನರೇ ಬರಲಿ, ಬಂದ ಎಲ್ಲರಿಗೂ ಆಶ್ರಯ ಕೊಡುವ ಗುಣ ಇದ್ದದ್ದು ಯಾರು ಕೇಳಿದ್ರೆ ಅದು ನಮ್ಮ ಹಿಂದೂಗಳಿಗೆ ಮಾತ್ರ.
ಹಾ.
ನೆನಪಿಟ್ಕೊಳ್ಳಿ.
ಹೌದಪ್ಪ, ನಾವು ಅದಕ್ಕೆ ಇಲ್ಲಿ ಬರುವುದಲ್ಲ.
ನಾವು ಎಡ್ರಲ್ಲ, ನಾವು ಬುದ್ಧಿವಂತರೇ.
ಎಡ್ಡ ಅಲ್ವಾ? ಏ ಅದು ಹೆಡ್ಡ.
ಅದು ನಮ್ಮ ಭಾಷೆ ಹೀಗೆ ಆಗ್ತದೆ. ಅದು ನಾವು ಎಡ್ರಲ್ಲ, ನೀವು ಆಶ್ರಯ ಕೊಡ್ತೀರಿ ಅಂತ ಗೊತ್ತಾಗಿಯೇ ನಾವು ಬರುವುದು.
ಹ ಹ ಹ
ಮೊದಲು ಆಶ್ರಯ ಕೇಳುವುದು, ನಿಮ್ಮನ್ನೇ ಓಡಿಸುವುದು, ಅದು ಬುದ್ಧಿವಂತಿಕೆ ಹೇಗೆ.
ಪಾಪಿ ಮಕ್ಕಳ, ಎದೆ ಹಾಲು ನೀಡಿದ ತಾಯಿಯ ಎದೆಯನ್ನು ಬಗೆಯುವುದಕ್ಕೆ ಮುಂದಾಗುವವರು ನೀವೇನುದ್ರಲ್ಲಿ ಎರಡು ಮಾತಿಲ್ಲ.
ಆ ಅದು ಯಾವಾಗ ಅದು ಹಾ ಹಾ ಹಾ,
ನಿಮಗೆ ಇಲ್ಲಿಗೆ ಬಂದಾಗ ನಮ್ಮ ನೀರಾಗ್ತದೆ, ನಮ್ಮ ಅನ್ನ ಆಗ್ತದೆ, ಉಳಿಲಿಕ್ಕೆ ನಮ್ಮ ಸ್ಥಳ ಆಗ್ತದೆ, ನಮ್ಮ ಭಾಷೆ ಒಂದ್ಸರಿ ಅಭ್ಯಾಸ ಮಾಡ್ಕೊಳ್ಳಿಕ್ಕೆ ಆಗುದಿಲ್ವಾ?
ಅದು ಆಗುದಿಲ್ಲ.
ಅದು ಅದು ಸರಿಯಾಗಿ ನಾವು ನಮ್ಮ ಇಲ್ಲೇ ಇರುದಿಲ್ಲಲ್ಲ, ನಾವು ಅಲ್ಲಿ ಇಲ್ಲಿ ತಿರುಗಾಟ ಮಾಡ್ತಾ ಇರ್ತಾರಲ್ಲ, ಗಟ್ಟಿ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಹ ನೀವು ಇಲ್ಲಿರುವುದಿಲ್ಲ, ತಿರುಗಾಟ ಮಾಡ್ತಾ ಇರಿ.
ನಿಮ್ದು ಸಂಸ್ಕೃತಿ ಸಂಸ್ಕಾರ ನೀವು ಬಿಡ್ತದೆ, ಹಾಗೆ ನಾವು ಬಿಡುವುದಿಲ್ಲ.
ಹಾ, ಬಿಡುದಿಲ್ಲ. ನಾವು ನಿಮ್ಮ ಮನೆಗೆ ಬರ್ಲಿಲ್ಲ ಆಶ್ರಯ ಕೇಳ್ಕೊಂಡು.
ಅದು ಪ್ರಪಂಚವೇ ಹಾಗೆ, ಒಂದು ಒಳ್ಳೇದು ಒಂದು ಕೆಟ್ಟದಿದ್ರೆ ಮಾತ್ರ ಪ್ರಪಂಚ ಅಂತ ಆಗುವುದು.
ಹಾ,
ನೀವು ಒಳ್ಳೆ ಇರ್ತದಲ್ಲ, ನಮ್ದು ಕೆಟ್ಟದ್ದು ಇರ್ತದೆ. ನಮ್ಮದು ನಮಗೆ ಒಳ್ಳೇದಾಗಿ ಕಾಣ್ತದೆ, ನಿಮ್ದು ನಿಮ್ಗೆ ಒಳ್ಳೇದಾಗಿ ಕಾಣ್ತದೆ. ಎಂತ ಮಾಡ್ಲಿಕ್ಕೆ ಬರುವುದಿಲ್ಲ.
ಅದು ನೀವು ನಿಮ್ಮಲ್ಲೇ ತೋರಿಸಿ, ಇಲ್ಲಿ ಬಂದು ತೋರಿಸುದು ಯಾಕೆ ನೀವು?
ನೀವು ಆಶ್ರಯ ಕೊಡ್ತದಲ್ಲ.
ಜಾಗ ಬೇಕಲ್ಲ ಮಾರಾಯ, ತೋರಿಸ್ಲಿಕ್ಕೆ ಜಾಗ ಬೇಕಲ್ಲ ಮಾರಾಯ.
ಅಲ್ಲ, ನಿಮ್ಮಲ್ಲೇ ಪಾಪಿಸ್ಥಾನ ಉಂಟಲ್ಲ, ಅಲ್ಲ ತೋರಿಸ್ಕೊಳ್ಳಿ.
ನಾವು ಇಲ್ಲಿ ಬಾವುಟ ಉಗಿಲಿಕ್ಕೆ ಬಂದದ್ದು.
ಯಾರು ಬಾವುಟ ಅಲ್ಲ, ಅಲ್ಲ, ಹುಗಿಯುವ ನಿಮ್ಮ ಆಸೆ ನಾನು ಈಡೇರಿಸ್ತೇನೆ.
ಹೌದು, ನಿನ್ನ ಎದೆ ಮೇಲೆ ಹೋಗಿದ್ದೇನೆ ಮತ್ತೆ. ಹಾ ಹಾ ಹಾ.
ಹುಗಿಯುವುದು ಹುಗಿಯುವುದೇ, ಆದ್ರೆ ಬಾವುಟ ಅಲ್ಲ. ನಿಮ್ಮಿಬ್ಬರ ಹಣವನ್ನು ಹುಗಿಯುವುದಕ್ಕೆ ಸಿದ್ಧರಾಗಿ ಬಂದ.
ಬಾಳಲಾದೆ ಇರಲು ಬಾಳಲಾದೆ ಇರಲು ನೀಡು ನಿನ್ನ ದೊರೆಯನು, ನಿನ್ನ ದೊರೆಯನು. ಕಾಳಗದಲ್ಲಿ ಕೆಣಕಿ ತೊರೆಯಬೇಡ ಹಸುವನು.
ಸಣ್ಣದು ಚೋಕ್ರ ಉಂಟು.
ಹಾ
ಏ
ನಮ್ದು ಸಣ್ಣದು ದೊಡ್ಡದಂತಲ್ಲ, ಸಣ್ಣದೇ ಇಷ್ಟು ಚುರುಕು, ಇನ್ನು ನಮ್ಮಲ್ಲಿ ದೊಡ್ಡದು ಬಂದ್ರೆ ಹೇಗಾಗ್ತದೆ?
ಹಾ ಹಾ. ಅದು ನಡ್ಲಿಕ್ಕೆ ಆಗುದಿಲ್ಲ ದೊಡ್ಡದಕ್ಕೆ,
ಯಾಕೆ? ಯಾವುದಕ್ಕ
ತೀರಾ ದೊಡ್ಡದಾದ ನಡ್ಲಿಕ್ಕೆ ಆಗುದು ಇಟ್ಟೆ.
ಯೋಗ್ಯತೆಯಲ್ಲಿ?
ಏ ಅದು ಅಲ್ಲ.
ಯೋಗ್ಯತೆ ಇಲ್ಲ.
ಆಗ ನೀವೇನು ಕಡಿಮೆ ಇಲ್ಲ.
ಏ ಚೋಕ್ರ, ನಿಂದು ಬಾಳಿ ಬದುಕಬೇಕು,
ಹಾ ಹಾ
ಹೌದು,
ನೀನು ಇರಬೇಕು.
ಹಾ,
ನಮ್ದು ಐದರಲ್ಲಿ ನೀವು ಒಪ್ಪಿಕೋ.
ಅಷ್ಟ್ರ ಒಳಗೆ ನೀನು ಹೊಡೆದಾಟಕ್ಕೆ ಬಂದ್ರೆ ನಿನ್ನನ್ನು ಕೋಡಿದು ಚೆಲ್ತದೆ, ಕೊಚ್ಚಿ ಬಿಸಾಡ್ತದೆ.
ಹಾ,
ನೀವಿಬ್ರು ಎಲ್ಲರೂ ಮೀನ್ ವ್ಯಾಪಾರ ಮಾಡ್ಲಿಕ್ಕೆ ಹೋಗಿ ಮೀನು ಕೊಚ್ಚಿ ಕೊಚ್ಚಿ ಮಾರಾಟ ಮಾಡಿ, ನಿಮ್ಗೆ ಇದನ್ನ ಬಿಟ್ಟರೆ ಬೇರೆ ಒಳ್ಳೆ ಉದ್ಯೋಗ.
ಏ
ನೀನೆಲ್ಲ ನಿನ್ನ ನಿನ್ನ ದೇವದು ಮೀನೇ ಕೊಚ್ಚವೆ ಈಗ.
ಏಯ್ ಪಾಪಿ ಮಗನ, ನಿನಗೊಂದು ಎದುರು ನಿಂತ್ಕೊಂಡು ಮಾತಾಡ್ಲಿಕ್ಕೆ ಧೈರ್ಯ ಇಲ್ಲ, ಹಿಂದೆ ನಿಂತ್ಕೊಂಡು ಮಾತಾಡ್ತೀಯ.
ಹಾ, ನಾನು ಆರಿಸಿ ಆಗಿದೆ. ಇದ್ರೆ ಹೋಯ್ಯ.
ಕೊಚ್ಚಾಗ್ತದೆ, ಕೊಚ್ಚಾಗ್ತದೆ.
ಆ
ನಿಂತಿರುವ ಹೈದರಾಲಿಯ ಆ ಕ್ಷಣದ ಸೆರೆಯ ಕಟ್ಟುದ ಮಾತೆಯ ಬಳಿಗೆ ಕೊಂಡೊಯ್ದರಾಗ.
ನಿಲ್ಲೋ, ಒದಿ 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 ಒದೆಯ.
ಏ ಏ ಏ ಏ ಏ
ಅದೆಲ್ಲ ಹೋಯ್ತು ನಿನ್ನ ಬಾವುಟ? ನಿನ್ನ ಬಾವುಟ ಎಲ್ಲ ಹೋಯ್ತು? ಬಾವುಟ ತೆಗಿ ತೆಗಿಯ ಇಲ್ವಾ? ನಿನ್ನ ಬಾವುಟ ಎಲ್ಲ ಹೋಯ್ತು ಗೊತ್ತಿಲ್ವಾ? ಈಗ ಹಾರಿಸು, ಹಾರಿಸೀಗ.
ಹಾಕ್ಲಿಕ್ಕೆ ಎಂತ ಅರಸಿ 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 ಇಷ್ಟೇ ಉಂಟು ಇನ್ನು.
ಏ, ಅವನನ್ನು ಕಡಿಯುವುದಿಲ್ಲ. ಇದಕ್ಕೆ ಕಾರಣಕರ್ತರಾದಂತ ನಿನ್ನನ್ನು ಕಡ್ದೆ.
ನಾನು ಎಂತ ಮಾಡಿದ್ದು?
ಇಷ್ಟು ಮಾಡಿದ್ದೆ ನೀನು.
ನಾನು ಬರುವಾಗ ಬಾಯಿಗೆ ಬಂದಾಗ ಇದಕ್ಕೆ ಹೇಳಿದ್ದೆ, ನಮ್ಮ ಎಣ ಮತ್ತೆ ಬರುವುದಿಲ್ಲ ನಮ್ಮ ಊರಿಗೆ, ಬೇಡ ಬೇಡ ಹೇಳಿ.
ಹಾ, ಬೇಡ ಬೇಡ ಅಂತ.
ಇದು ಎಂತ ಹೇಳ್ತು? ನೀನು ಬಿದಿರಿ ಬೇಡ ಬಿದಿರಿ ಬೇಡ
ಹಾ, ಹೆದರ ಬೇಡ, ಹೆದರ ಬೇಡ.
ಆಗ ಹೇಳೋದಕ್ಕೆ ಬಂದದ್ದು.
ಹಾ ಹಾ
ಇದಕ್ಕೆ ಭಾಷೆ ಇಲ್ಲ ಅದಕ್ಕೆ. ನೀನು ಕಡ್ದಾಕು ಕಡ್ದಾಕದಲ್ಲ.
ಯಾಕೆ ಕಡಿಯುವುದಲ್ಲ? ಓದಿ ನೀನೇ.
ಯಾರು? ಛೀ, ನಾನು ಇದಕ್ಕೆ ಓದಿ ಹೋದ ನನ್ನ ಕಾಲು ಹೊಲಸಾಗ್ತದೆ ಬಿಡಪ್ಪ.
ಪಾಪಿ ನಂದು ಅನ್ನ ತಿನ್ಕೊಂಡು ನಂಗೆ ಹೇಳ್ತದೆ.
ಸುಮ್ಮನಿರು.
ಏಯ್, ಮುಖಕ್ಕೆ ಉಗಿ, ಮುಖಕ್ಕೆ ಉಗಿ.
ನನ್ನ ಎಲ್ಲಿ ಹೊಲಸಾಗುದಿಲ್ಲ ಇದಕ್ಕೆ ಹೋಗಿದ್ರೆ.
ಅದು ಯಾವತ್ತೂ ಹೊಲಸೆ ಉಗಿ.
ಶಿಶಿ ನಾವು ಹೋಗುವುದಿಲ್ಲ ಹೊಲಸು ಅದು.
ಹೋಗಿ ಹಗ್ಗ ಉಂಟು ತಗೊಂಡು ಬಾ.
ಗಾತರ ಹಾಕದ್ದು ಹಾಕತ್ತಲ್ವ?
ಏ ಚೋಕ್ರ, ನೀನು ಕಡಿಯುವುದಿದ್ರೆ ಅದನ್ನೇ ಕಡಿ.
ಎಲ್ಲಿ ಹಾಕ್ಬೇಕು ನಿನಗೆ? ಅಲ್ಲ, ನಾನು ಕೇಳಿದ್ದು ಹಗ್ಗ ತರುವಂತೆ.
ಹಗ್ಗ ತರ್ಲಿಕ್ಕೆ ಹೇಳಿದ್ ನನಗಲ್ಲ, ನಾನ್ ನಿಮ್ ಹಾಗೆ ಬ್ಯಾಡ್ದ ಪ್ರಕರಣ ಮಾಡ್ಲಿಲ್ಲ, ನೀವೇ ಮಾಡಿ ಸತ್ತದ್ದು.
ಹಾ, ಇಲ್ಲ ಇಲ್ಲ, ಹಾ, ಇವನನ್ನೆಲ್ಲ ನಾನೇ ಕಟ್ತದೆ.
ಹಾ, ನೀನೇ ಕಟ್ಟು.
ಪಾಪಿಂದು ಮಗನೇ, ನಿನಗೆ ಬರುವಾಗ ನಾನು ಹೇಳಲಿಲ್ಲ ಬೇಡ ಬೇಡ ಅಂತ. ಎಷ್ಟು ಧೈರ್ಯ ಇವ, ಎಷ್ಟು ಒಳ್ಳೆ ಹುಡುಗ ಇವ, ಇದೆಷ್ಟು ಒಳ್ಳೆ ಮನುಷ್ಯರು. ನಾವು ಯಾಕೆ ಸುಮ್ಮನೆ ಬಂದು ಜಗಳ ಮಾಡುದು? ಹಾ, ತಲೆ ಕೆಳಗೆ ಹಾಕು ಈಗ.
ಏಯ್, ನಾವು ಭಾರತೀಯರು.
ಹೌದು,
ಭರತ ಆಳಿದ ನಾಡು ಆದ್ದರಿಂದ ಭಾರತ ಅಂತ ಬಂದದ್ದಲ್ಲ.
ಹಾ.
ಭಾವೈಕ್ಯತೆಯ ಭಾವಜೀವಿಗಳ ನಾಡು ಅಂದ್ರೆ ಭಾರತ.